ಸಂಬಂಧಗಳ ನಡುವೆ ಕ್ಷಮೆ ಹಾಗೂ ಧನ್ಯವಾದಗಳು ಇರುವುದಿಲ್ಲವೆಂದು ಹಲವರು ಹೇಳುತ್ತಾರೆ. ಆದರೆ ಈ ಎರಡೇ ಪದಗಳು ಅಂತ್ಯಗೊಳ್ಳಬಹುದಾದ ಸಂಬಂಧಗಳನ್ನು ಉಳಿಸುತ್ತವೆ. ಕ್ಷಮೆ ಎರಡಕ್ಷರದ ಪದವಾದರೂ ಇದಕ್ಕೆ ಎಷ್ಟೋ ಸಂಬಂಧಗಳನ್ನು ಉಳಿಸುವ ಶಕ್ತಿ ಇದೆ. 100 ಸುಳ್ಳು ಹೇಳಿ ನಂಬಿಸುವ ಪ್ರಯತ್ನ ಮಾಡುವುದಕ್ಕಿಂತ ಒಂದು ನಿಜ ಹೇಳಿ ಕ್ಷಮಿಸು ಎಂದು ಕೇಳುವುದು ಬಹಳ ಉತ್ತಮ. ಕ್ಷಮಾಪಣೆಯು ನಿಮಗೆ ನೀವೇ ನೀಡಬಹುದಾದ ಅತ್ಯುತ್ತಮ ಉಡುಗೊರೆಗಳಲ್ಲಿ ಒಂದಾಗಿದೆ. ಕ್ಷಮಾಪಣೆಯು ಭೂತಕಾಲವನ್ನು ಬದಲಾಯಿಸುವುದಿಲ್ಲ, ಆದರೆ ಅದು ಭವಿಷ್ಯವನ್ನು ವಿಸ್ತರಿಸುತ್ತದೆ. ಮನುಷ್ಯರು ಮೃಗಗಳಾಗಿ ರಕ್ಷಕನಾದ ಯೇಸು ಕ್ರಿಸ್ತನ ವಿಷಯದಲ್ಲಿ ರಾಕ್ಷಸರಂತೆ ವರ್ತಿಸಿ ರಾಜಾದಿರಾಜನ ತಲೆಗೆ ಮುಳ್ಳಿನ ಕಿರೀಟವಿಟ್ಟು ಕೊರಡೆಗಳಿಂದ ಒಡೆದು ಭಾರವಾದ ಶಿಲುಬೆಯನ್ನು ಆತನ ಮೇಲಿಟ್ಟು ಅದನ್ನು ಹೊತ್ತು ಸಾಗುವಂತೆ ಹಿಂಸಿಸಿದರು. ಪರಿಶುದ್ಧನಾದ ಆತನು ನಮ್ಮೆಲ್ಲರನ್ನೂ ಪಾಪದ ಪರಿಣಾಮವಾದ ಎರಡನೇ ಮರಣದಿಂದ ತಪ್ಪಿಸುವುದಕ್ಕಾಗಿ ನಮ್ಮ ಸ್ಥಾನದಲ್ಲಿ ಆತನು ಹಿಂಸೆಯನ್ನು ಅನುಭವಿಸಿದನು. ಯೆಶಾಯನ ಪ್ರವಾದನೆಯ ಗ್ರಂಥ 53ನೇ ಅಧ್ಯಾಯ 4ರಿಂದ 7ನೇ ವಚನಗಳಲ್ಲಿ ಸತ್ಯವೇದವು ಹೀಗೆ ತಿಳಿಸುತ್ತದೆ: ನಿಶ್ಚಯವಾಗಿಯೂ ಆತನು ನಮ್ಮ ಸಂಕಟಗಳನ್ನು ಸಹಿಸಿಕೊಂಡು ನಮ್ಮ ದುಃಖಗಳನ್ನು ಹೊತ್ತನು. ಆದರೂ ನಾವು ಆತನನ್ನು ಪೆಟ್ಟು ತಿಂದವನು, ದೇವರಿಂದ ಹೊಡೆಯಲ್ಪಟ್ಟವನು, ಹಿಂಸಿಸಲ್ಪಟ್ಟವನು ಎಂದು ಭಾವಿಸಿಕೊಂಡೆವು. ಆದರೆ ನಮ್ಮ ದ್ರೋಹಗಳ ನಿಮಿತ್ತ ಆತನಿಗೆ ಗಾಯವಾಯಿತು, ನಮ್ಮ ದುಷ್ಕೃತ್ಯಗಳ ನಿಮಿತ್ತ ಆತನು ಜಜ್ಜಲ್ಪಟ್ಟನು. ನಮ್ಮ ಸಮಾಧಾನಕ್ಕೆ ಕಾರಣವಾದ ಶಿಕ್ಷೆಯು ಆತನ ಮೇಲಿತ್ತು ಮತ್ತು ಆತನ ಬಾಸುಂಡೆಗಳಿಂದ ನಮಗೆ ಸ್ವಸ್ಥವಾಯಿತು. ನಾವೆಲ್ಲರೂ ದಾರಿ ತಪ್ಪಿದ ಕುರಿಗಳಂತಿದ್ದೆವು. ನಮ್ಮಲ್ಲಿ ಪ್ರತಿಯೊಬ್ಬನೂ ತನ್ನ ತನ್ನ ಸ್ವಂತ ಮಾರ್ಗಕ್ಕೆ ತಿರುಗಿಕೊಂಡಿದ್ದನು ಮತ್ತು ಕರ್ತನು ನಮ್ಮ ಎಲ್ಲ ದುಷ್ಕೃತ್ಯಗಳನ್ನು ಆತನ ಮೇಲೆ ಹಾಕಿದನು. ಆತನು ಪೀಡಿಸಲ್ಪಟ್ಟವನು ಮತ್ತು ಹಿಂಸಿಸಲ್ಪಟ್ಟವನೂ ಆಗಿದ್ದನು. ಆದರೂ ಆತನು ತನ್ನ ಬಾಯನ್ನು ತೆರೆಯಲೇ ಇಲ್ಲ. ವಧ್ಯಸ್ಥಾನಕ್ಕೆ ತರಲ್ಪಡುವ ಕುರಿಯಂತೆಯೂ ಉಣ್ಣೆ ಕತ್ತರಿಸುವವರ ಮುಂದೆ ಇದ್ದ ಕುರಿಯ ಹಾಗೂ ಆತನು ಮೌನವಾಗಿದ್ದನು. ಹೀಗೆ ಆತನು ತನ್ನ ಬಾಯನ್ನು ತೆರೆಯಲೇ ಇಲ್ಲ. ತಮ್ಮ ಕೃತ್ಯಗಳ ಮೂಲಕ ಜೀವಜಲವನ್ನು ಬೇಡವೆನ್ನುತ್ತಿದ್ದೇವೆ, ಜೀವ ಕೊಡುವ ರೊಟ್ಟಿಯನ್ನು ಅಲ್ಲಗಳೆಯುತ್ತಿದ್ದೇವೆ ಎಂದು ಅರಿಯದ ಜನರನ್ನು ಕುರಿತು ಹಿಂಸೆಯ ನಿಮಿತ್ತ ನಿತ್ರಾಣನಾಗಿ ಕ್ಷಣ ಕ್ಷಣವೂ ಶಿಲುಬೆಯಲ್ಲಿ ಚಿತ್ರಹಿಂಸೆ ಅನುಭವಿಸುತ್ತಿರುವ ಕ್ರಿಸ್ತನು ಲೂಕನು ಬರೆದ ಸುವಾರ್ತೆ 23ನೇ ಅಧ್ಯಾಯ 34ನೇ ವಚನದಲ್ಲಿ ಹೀಗೆ ಹೇಳುತ್ತಾನೆ: ತಂದೆಯೇ, ಅವರನ್ನು ಕ್ಷಮಿಸು, ಯಾಕೆಂದರೆ ತಾವು ಏನು ಮಾಡುತ್ತೇವೆ ಎಂದು ಅವರು ಅರಿಯರು. ಕ್ಷಮಾಗುಣ ದೈವಿಕ ಲಕ್ಷಣ, ಹಿಂಸೆ ಅಮಾನವೀಯ ಕೃತ್ಯ. ದ್ವೇಷ ಬೆಂಕಿಯೋಪಾದಿಯಲ್ಲಿ ಆಶ್ರಯ ಸ್ಥಾನವನ್ನೇ ನಾಶ ಮಾಡುತ್ತದೆ. ಕ್ಷಮಾಗುಣ ನೀರಿನೋಪಾದಿಯಲ್ಲಿ ಹೊತ್ತಿ ಉರಿಯುತ್ತಿರುವ ದ್ವೇಷವೆಂಬ ಅಗ್ನಿಜ್ವಾಲೆಗಳನ್ನು ನಂದಿಸುತ್ತದೆ. ಮತ್ತಾಯನು ಬರೆದ ಸುವಾರ್ತೆ 6ನೇ ಅಧ್ಯಾಯ 14ರಿಂದ 15ನೇ ವಚನಗಳಲ್ಲಿ ಯೇಸು ಕ್ರಿಸ್ತನು ಹೀಗೆ ಹೇಳುತ್ತಾನೆ: ನೀವು ಜನರ ತಪ್ಪುಗಳನ್ನು ಕ್ಷಮಿಸಿದರೆ ಪರಲೋಕದಲ್ಲಿರುವ ನಿಮ್ಮ ತಂದೆಯೂ ನಿಮ್ಮ ತಪ್ಪುಗಳನ್ನು ಕ್ಷಮಿಸುವನು.
ಆದರೆ ನೀವು ಜನರ ತಪ್ಪುಗಳನ್ನು ಕ್ಷಮಿಸದೇ ಹೋದರೆ ನಿಮ್ಮ ತಂದೆ ಸಹ ನಿಮ್ಮ ತಪ್ಪುಗಳನ್ನು ಕ್ಷಮಿಸುವುದಿಲ್ಲ. ಇತರರನ್ನು ಕ್ಷಮಿಸುವುದರಿಂದ ದ್ವೇಷ ಭಾವನೆಗೆ ನೆಲೆಸಲು ನಿಮ್ಮಲ್ಲಿ ಸ್ಥಾನವಿರುವುದಿಲ್ಲ. ದ್ವೇಷಗಳಿಲ್ಲದ ದೇಶ ಶಾಂತಿಯುತ ಪ್ರದೇಶ. ದ್ವೇಷವೆಂಬ ಕತ್ತಲನ್ನು ಹೋಗಲಾಡಿಸಲು ಕ್ಷಮಾಗುಣವೆಂಬ ಬೆಳಕನ್ನು ಹೊಂದಿಕೊಳ್ಳುವ ಮನಸ್ಸನ್ನು ಯೇಸು ಕ್ರಿಸ್ತನು ನಿಮಗೆ ಅನುಗ್ರಹಿಸಲಿ. ಆಮೆನ್.